ಒಳ ಮೀಸಲಾತಿ ಅನುಷ್ಠಾನಕ್ಕೆ ಒತ್ತಾಯಿಸಿ ಅಧಿವೇಶನದಲ್ಲಿ ಧ್ವನಿಗೂಡಿಸುವಂತೆ ತಮಟೆ ಚಳುವಳಿ ಮೂಲಕ ಮನವಿ. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿಯಲ್ಲಿ ಮಾದಿಗ ದಂಡೋರ ಹೋರಾಟ ಸಮಿತಿ, ಮಾದಿಗರ ಐಕ್ಯತಾ ವೇದಿಕೆಯವರು ಹಾಗೂ ಒಳ ಮೀಸಲಾತಿ ಜಾರಿ ಹೋರಾಟಗಾರರು ಒಳ ಮೀಸಲಾತಿ ಅನುಷ್ಠಾನಕ್ಕೆ ತರುವಂತೆ ಅಧಿವೇಶನದಲ್ಲಿ ಸರ್ಕಾರಕ್ಕೆ ಒತ್ತಾಯಿಸುವಂತೆ ಹೋರಾಟಗಾರರು ತಮಟೆ ಚಳುವಳಿಯ ಮೂಲಕ ಶಾಸಕ ಡಾಕ್ಟರ್ ಎನ್.ಟಿ. ಶ್ರೀನಿವಾಸರವರಲ್ಲಿ ಮನವಿ ಮಾಡಿದರು. ತಮಟೆ ಚಳುವಳಿಯು ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಿಂದ ಆರಂಭಗೊಂಡು ಪಟ್ಟಣದ ಪ್ರಮುಖ ರಸ್ತೆಗಳು ಹಾಗೂ ಪ್ರಮುಖ ವೃತ್ತಗಳ ಮೂಲಕ ಪಟ್ಟಣದಲ್ಲಿ ಸಂಚರಿಸಿತು. ಚಳುವಳಿ ಸಂದರ್ಭದಲ್ಲಿ ಮುಖಂಡರು ಮಾತನಾಡಿದರು. ಅಧಿವೇಶನದಲ್ಲಿ ರಾಜ್ಯದ 224 ಶಾಸಕರು ಹಾಗೂ ವಿಧಾನ ಪರಿಷತ್ ಸದಸ್ಯರುಗಳು ಭಾಗವಹಿಸಿದ್ದಾರೆ. ಚಳಿಗಾಲದ ಅಧಿವೇಶನದಲ್ಲಿ ಒಳ ಮೀಸಲಾತಿ ಜಾರಿ ಮಾಡುವಂತೆ ಒತ್ತಾಯಿಸಿ ಹೋರಾಟದ ಪರ ಧ್ವನಿ ಎತ್ತುವಂತೆ ಮನವಿ ಮಾಡಲಾಗುತ್ತಿದೆ. ನಮ್ಮ ಹಕ್ಕೊತ್ತಾಯ ಮನವರಿಕೆ ಮಾಡಿಕೊಡುವ ಉದ್ದೇಶದಿಂದ ಅವರ ಮನೆ ಅಥವಾ ಕಚೇರಿಯ ಮುಂದೆ ತಮಟೆ ಚಳುವಳಿ ಮಾಡಲಾಗ್ತಾ ಇದೆ ಎಂದರು. ರಾಜ್ಯ ಕರೆಯ ಮೇರೆಗೆ ರಾಜ್ಯದಾದ್ಯಂತ ತಾಲೂಕು, ಜಿಲ್ಲಾ ಕೇಂದ್ರಗಳಲ್ಲಿ ಚಳುವಳಿ ಮಾಡಲಾಗ್ತಾ ಇದೆ ಎಂದರು. ಕೂಡ್ಲಿಗಿ ಪಟ್ಟಣದಲ್ಲಿರುವ ಶಾಸಕ ಡಾಕ್ಟರ್ ಎನ್.ಟಿ. ಶ್ರೀನಿವಾಸರವರ ಕಚೇರಿ ಬಳಿ ಹೋರಾಟಗಾರರು ತಮಟೆ ಬಾರಿಸುವ ಮೂಲಕ ಮನವಿ ಮಾಡಿದರು. ಅಧಿವೇಶನದಲ್ಲಿ ತಮ್ಮ ಹಕ್ಕೊತ್ತಾಯದ ಕುರಿತು ಗಂಭೀರವಾಗಿ ಚರ್ಚಿಸುವಂತೆ, ಸರ್ಕಾರದ ಮೇಲೆ ಪ್ರಭಾವ ಬೀರುವಂತೆ ಕೋರಲಾಯಿತು. ಮನವಿ ಸ್ವೀಕರಿಸಿದ ಶಾಸಕ ಡಾಕ್ಟರ್ ಎನ್.ಟಿ. ಶ್ರೀನಿವಾಸರವರು ಮಾತನಾಡಿ, ಶೋಷಿತ ಸಮುದಾಯ ಮಾದಿಗ ಸಮುದಾಯವಾಗಿದ್ದು, ತಾವು ಅಧಿವೇಶನದಲ್ಲಿ ಚರ್ಚಿಸುವುದಾಗಿ ಹಾಗೂ ಹೋರಾಟಗಾರರ ಪರ ನಿಲುವು ಮಂಡಿಸುವುದಾಗಿ ಭರವಸೆ ನೀಡಿದರು. ಒಳ ಮೀಸಲಾತಿಯ ಮನವಿ ಪತ್ರದ ಪ್ರತಿಯನ್ನ ಮೀಸಲಾತಿ ಹೋರಾಟಗಾರರ ಪರವಾಗಿ ಸರ್ಕಾರಕ್ಕೆ ತಾವು ಪತ್ರ ಬರೆಯುವುದಾಗಿ ತಿಳಿಸಿದರು. ಹೋರಾಟಗಾರರಾದ ಎಸ್ ದುರ್ಗೇಶ್, ಸಾಲುಮನಿ ರಾಘವೇಂದ್ರ, ಮಾಜಿ ಸೈನಿಕರಾದ ಎಚ್ ರಮೇಶ್, ಮಹಿಳಾ ಮುಖಂಡರಾದ ವಿಶಾಲಕ್ಷ್ಮ ರಾಜಣ್ಣ, ವಕೀಲರಾದ DH Durgesh Hegdalu, K Mahesh, RTPC Santosh Kumar, Thimmanahalli Basanna, Elneeru Ganganna, B Mahesh, Kandagal Parashuram, B Shivaraj, Godekote KS Nagaraj, H Parashuram, Chowdapura Basavaraj, Hosalli Honnuraswamy, Hosalli Basavaraj ಪಟ್ಟಣ ಸೇರಿದಂತೆ ತಾಲೂಕಿನ ವಿವಿಧೆಡೆಗಳಿಂದ ನೂರಾರು ಹೋರಾಟಗಾರರು ತಮಟೆ ಚಳುವಳಿಯಲ್ಲಿ ಭಾಗವಹಿಸಿದರು. ವರದಿ ಬಿಜೆ ಋಷಭೇಂದ್ರ, ಕೂಡ್ಲಿಗಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜಾರಿಯಾಗಲಿ, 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 ಜಾರಿಯಾಗಲಿ.
ಒಳ ಮೀಸಲಾತಿ ಧ್ವನಿ ಎತ್ತದ ಕಾಂಗ್ರೆಸ್ ಪಕ್ಷಕ್ಕೆ, ಒಳ ಮೀಸಲಾತಿ ಜಾರಿ ಮಾಡದ ಸಿದ್ದರಾಮಯ್ಯಗೆ ಜಾರಿಯಾಗಲಿ, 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 ಜಾರಿಯಾಗಲಿ.
ಬೇಕೇ ಬೇಕು.
ಅದು ನೆನೆಸ್ಕೊಂಡಾಗ ಮಾತ್ರ ಈಗಿರ್ತಕ್ಕಂಥವ್ರು, ಮುಂದೆ ಬರ್ತಕ್ಕಂಥವ್ರು ಹೋರಾಟದ ರೂಪುರೇಷೆಗಳನ್ನು ನಾವು ಕಿಚ್ಚೆದೆಯಿಂದ ಹೆಚ್ಚಿ ಯಾಕೆ ನಾವು ಇಷ್ಟೊಂದು ಡಲ್ ಆಗ್ತಾ ಇದೀವಿ ಇತ್ತೀಚೆಗೆ ಯುವಕರು ಅಂತಂದು ಹೇಳಿದ್ರೆ, ನಮ್ಮಲ್ಲಿ ನಾವೆಂತಂದ್ರೆ ನಾನಾಗಿ ಎಲ್ಲರೂ ಸೇರಿ ಏನು ಕೊರತೆ ಇದೆ ನಮ್ಮಲ್ಲಿ ಅಂದ್ರೆ ನಮಗೆ ಎಜುಕೇಶನ್ ಕೊರತೆ ಇದೆ. ಅದು ಮೊಟ್ಟ ಮೊದಲ.
ಮಕ್ಕಳ ಕುಂದ್ರು, ಆ ಕಡೆಗೆ ಹೋಗ್ರಿ, ಆ ಕಡೆಗೆ ಹೋಗ್ರಿ. ಮಕ್ಕಳ ಕುಂದ್ರು, ಕುಂದ್ರಿ, ಈ ಕಡೆಗೆ ಎದ್ರಿ, ಎಲ್ಲರೂ ತಿರುಗ್ರಿ.
ಚನ್ನಯ್ಯ ಸಾಹೇಬ್ರಿದ್ರು, ಆಮೇಲೆ ನಮ್ಮ RB Timmapur ಸಾಹೇಬ್ರಿದ್ರು, ಮತ್ತೆ ಎಲ್ಲ ಲಂಬಾಣಿ ಸಮುದಾಯದ ಎಲ್ಲ ಶಾಸಕರು, ಮಾಜಿ ಶಾಸಕರು, ಹಾಲಿ ಶಾಸಕರು ಎಲ್ಲರಿದ್ರು. ಐಕ್ಯತೆ ಸಮಾವೇಶವನ್ನು ಮಾಡಿದ್ರು. ಚಿತ್ರದುರ್ಗ ಜಿಲ್ಲೆಯಲ್ಲಿ ಐಕ್ಯತೆ ಸಮಾವೇಶ ಮಾಡಿ ಏನಾದ್ರು ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಒಂದೇ ವಾರದಲ್ಲಿ ನಿಮ್ಮ ಸದಾಶಿವ ಆಯೋಗ ಜಾರಿ ಮಾಡ್ತೀನಿ ಅಂತ ಹೇಳಿದ್ರು. ಮಾಡಿದ್ರ? ಸರ್ಕಾರ ಅಧಿಕಾರಕ್ಕೆ ಬಂತು, ಜಾರಿ ಮಾಡಲಿಲ್ಲ ಸದಾಶಿವ ಆಯೋಗ. ಇವ್ರ ಕೈಲಿ ಹಣೆ ವರ್ಕ್ ಮಾಡೋದಾಗ್ಲಿಲ್ಲ. ಸುಪ್ರೀಂ ಕೋರ್ಟ್ ಆದೇಶ ಮಾಡಿರ್ತಲ್ಲ ಸ್ವಾಮಿ, ನೀವು ನಿಮ್ ಕೈಲಿ ಆಗ್ಲಿಲ್ಲ, ನಿಮ್ ಸರ್ಕಾರಕ್ಕೆ ಅಧಿಕಾರ ಬಂದು ಒಂದು ವಾರದಲ್ಲಿ ಜಾರಿ ಮಾಡ್ತೀನಿ ಅಂತ ಹೇಳಿದ್ರೆ ನಿಮ್ಮ ಹಣೆ ಬರಕ್ಕೆ ಅದು ಮಾಡಕ್ಕಾಗ್ಲಿಲ್ಲ. ಅದು ಬಿಟ್ಟಾಕಿ ಸುಪ್ರೀಂ ಕೋರ್ಟ್ 7 ಬೆಂಚ್ ಏನು EV Chennaiah case ಏನು ಸಂತೋಷ್ ಹೆಗಡೆ ಅವರು,
ಹೇಳಪ್ಪ.
ಸಂತೋಷ್ ಹೆಗಡೆ ಅವರು 5 ಬೆಂಚಿನಲ್ಲಿ
ಅಣ್ಣ, ಇವಾಗ ಬಿಟ್ಟಾರ.
ಕೇಸ್ ಒಳಗಡೆ, ಆಂಧ್ರದ EV Chennaiah case ಒಳಗಡೆ ಏನು ಒಳ ಮೀಸಲಾತಿ ಹ್ಯೂಮನ್ ಜೆನಿಸ್ ಅಂತಂದ್ರೆ, ಅಂದ್ರೆ ಪರಿಶಿಷ್ಟ ಜಾತಿಗಳೆಲ್ಲ ಒಂದು ಕುಟುಂಬ, ಆ ಕುಟುಂಬದನ್ನು ನಾವು ಕದಲಿಸಬಾರ್ದು, ಅದು ಯಾವತ್ತಿದ್ರು ಏಕತೆಯಲ್ಲೇ ಕಾಪಾಡಬೇಕು ಅಂತೇಳಿ EV Chennaiah ಕೇಸನ್ನು ತಿರಸ್ಕಾರ ಮಾಡಿದ್ರು. ಅದರ ಬದಲಾಗಿ ಅರುಣ್ ಮಿಶ್ರಾ ಸಿಂಗ್ ಅವರ ಜಡ್ಜ್ಮೆಂಟ್, ಅರುಣ್ ಮಿಶ್ರಾ ಸಿಂಗ್ ಅವರು 2021ರಲ್ಲಿ ಒಂದು ಜಡ್ಜ್ಮೆಂಟ್ ಆಯ್ತು. ಹ್ಯೂಮನ್ ಜೆನಿಸ್ ಏಕತೆ ಎಂಬುದು ಒಳ ಮೀಸಲ ಪರಿಶಿಷ್ಟ ಜಾತಿಗಳಿಲ್ಲ. ಯಾಕೆಂತಂದ್ರೆ ನಮ್ಮಲ್ಲಿ ವೈವಾಹಿಕವಾಗಿ ಅಥವಾ ಸಾಂಸ್ಕೃತಿಕವಾಗಿ ಸಾಮಾಜಿಕವಾಗಿ ಪರಿಶಿಷ್ಟ ಜಾತಿಗಳೆಲ್ಲ ಯಾರು ಒಂದಲ್ಲ. ನಮ್ಮಲ್ಲಿ ಚಲವಾದಿಗರಾಯ್ತು ಅಥವಾ ಮಾದಿಗರಾಯ್ತು ಅಥವಾ ಲಂಬಾಣಿ ಆಯ್ತು, ಬೋವಿ ಆಯ್ತು, ಇವ್ರು ಯಾರು ಸಾಂಸ್ಕೃತಿಕವಾಗಿ ಸಾಮಾಜಿಕವಾಗಿ ಹೆಣ್ಣು ಗಂಡು ಕೊಡೋದಲ್ಲ. ಇಲ್ಲಿ ಏಕತೆ ಎಂಬುದಿಲ್ಲ. ಇದು ಒಂದು ಸಮುದಾಯ, ಇಲ್ಲಿ ಸಮಾಜ ಅಲ್ಲ, ಸಮುದಾಯ ಇದೆ. ಹಾಗಾಗಿ ಇದು ಹ್ಯೂಮನ್ ಜೀನ್ಸ್ ಪ್ರಕಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಕಾನೂನಲ್ಲಿ ಹೇಳಿದ್ದಾರೆ, ಎಲ್ಲರಿಗೂ ಸಮಾನವಾದ ಅವಕಾಶಗಳು ಬೇಕು, ಸಮಾನತೆ ಸಿಗಬೇಕಂತಂದ್ರೆ ಅತಿ ಹಿಂದುಳಿದಂತ ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಹಿಂದುಳಿದಂತ ಮಾದಿಗ ಸಮುದಾಯಕ್ಕೆ ಒಳ ಮೀಸಲಾತಿ ಬೇಕೇ ಬೇಕು ಅಂತೇಳಿ ಅರುಣ್ ಮಿಶ್ರಾ ಸಿಂಗ್ ಅವರ ಜಡ್ಜ್ಮೆಂಟ್ ಅಲ್ಲಿ 5 ಬೆಂಚಲ್ಲಿ ನಮಗೆ ನ್ಯಾಯ ಸಿಕ್ತು.
ರಾಜ್ಯದ 224 ಕ್ಷೇತ್ರಗಳಲ್ಲಿ ಎಲ್ಲ ಶಾಸಕರ ಮನೆ ಮುಂದೆ ಇವತ್ತು ಒಳ ಮೀಸಲಾತಿ ಜಾರಿಗಾಗಿ ಶಾಸಕರಿಗೆ ಮನವಿ ಪತ್ರವನ್ನು ಸಲ್ಲಿಸುವುದರ ಮುಖಾಂತರವಾಗಿ ಮಾನ್ಯ ಶಾಸಕರುಗಳು ಮತ್ತು ವಿಧಾನ ಪರಿಷತ್ ಸದಸ್ಯರುಗಳು ವಿಧಾನಸಭೆಯ ಅಧಿವೇಶನದಲ್ಲಿ ಒಳ ಮೀಸಲಾತಿಗೆ ಜಾರಿ ಸಂಬಂಧಪಟ್ಟಕ್ಕೆ ನಮ್ಮ ಪರವಾಗಿ ಮಾತಾಡಲಿ ಅನ್ನೋ ಒಂದು ಹಿತದೃಷ್ಟಿಯಿಂದ ನಾವುಗಳೆಲ್ಲರೂ ಇವತ್ತು ಎಲ್ಲಾ ರಾಜ್ಯದ 224 ಶಾಸಕರಿಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ನಿಮಗೆಲ್ಲ ಗೊತ್ತಿದೆ, ಆಗಸ್ಟ್ 1ರಂದು ಸುಪ್ರೀಂ ಕೋರ್ಟ್ ಆದೇಶ ಜಾರಿ ಆಗಿದ್ರು 4 ತಿಂಗಳ ಕಾಲ ವಿಳಂಬ ಆಗ್ತಾ ಇದೆ. ಬೇರೆ ಬೇರೆ ರಾಜ್ಯಗಳಲ್ಲಿ ನಮಗೆಲ್ಲ ಮೀಸಲಾತಿ, ನಾವೆಲ್ಲರೂ ಅಸ್ಪೃಶ್ಯರು, ತೀರಾ ತಳಸ್ತರದಲ್ಲಿದ್ದೀವಿ. ಈ ಇರ್ತಕ್ಕಂಥ ಸ್ಪೃಶ್ಯ ಜಾತಿಗಳಿಗೆ ನಮಗೆ ಕಾಂಪಿಟೇಷನ್ ಮಾಡೋದು ಕಷ್ಟ ಆಗ್ತಾ ಇದೆ. ಆ ದೃಷ್ಟಿಯಲ್ಲಿ ನಮಗೆ ಒಳ ಮೀಸಲಾತಿ ಆದ್ರೆ ಖಂಡಿತವಾಗ್ಲೂ ನಾವು, ನಮ್ಮ ಮಕ್ಕಳು, ಮೊಮ್ಮಕ್ಕಳು ನಾವು ಒಂದು ದಾರಿದೀಪವಾಗಿ ಮುಂದೆ ಬೆಳಿತೀವಿ. ಈ ಹೋರಾಟ ಮಾಡಿರ್ತಕ್ಕಂಥ ಅನೇಕ ಜನಗಳು ಸಾವುಗಳಾಗಿದ್ದಾವೆ. ಮತ್ತೆ ಆ ಪರಿಸ್ಥಿತಿಗಳನ್ನ ಉದ್ಭವ ಆಗಬಾರ್ದು ಅನ್ನೋ ದೃಷ್ಟಿಯಿಂದ 224 ಶಾಸಕರು ಮತ್ತು MLCಗಳು ಈ ಒಂದು ಅಧಿವೇಶನದಲ್ಲಿ ಆದಷ್ಟು ಬೇಗನೆ ಸರ್ಕಾರಕ್ಕೆ ಒತ್ತಡ ತಗೊಂಡು ಬಂದು ಒಳ ಮೀಸಲಾತಿ ಜಾರಿ ಮಾಡೋದಕ್ಕೆ ನೀವು ನಮ್ಮ ಜೊತೆ ಕೈ ಜೋಡಿಸ್ಬೇಕಂತೇಳಿ ನಾನು ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ, ಶಾಸಕರಿಗೆ ನಮ್ಮ ಎಲ್ಲಾ ಮುಖಂಡರುಗಳು ಇಲ್ಲಿ ಬಂದಿರತಕ್ಕಂಥ ಎಲ್ಲರಿಗೂ ಅಭಿನಂದನೆ ಸಲ್ಲಿಸೋದ್ರ ಮುಖಾಂತರವಾಗಿ ಮೆಮೊರಂಡಮ್ ಅನ್ನ ಓದೋದ್ರ ಮುಖಾಂತರವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಮೆಮೊರಂಡಮ್ ಕೊಡ್ಬೇಕಂತ ನಾನು ಇಲ್ಲಿರ್ತಕ್ಕಂಥ ಮುಖಂಡರು.
ಮುಂದೆ ಹೋಗ್ಬೇಡ ನೀನು, ಜಾರಿ ಆಗಲಿ ಜಾರಿ ಜಾರ್ಕೊಂಡು ಹೋಗ್ಬೇಡ ಗಾಡಿ.
ಈ ಒಂದು ಮನವಿ ಪತ್ರವನ್ನು ಸ್ವೀಕರಿಸಿ ಈ ಒಂದು ಸದಾಶಿವ ಆಯೋಗವನ್ನು ಕುರಿತು ನಮ್ಮ ಮಾದಿಗರ ಪರವಾಗಿ ಅತಿ ಶೀಘ್ರದಲ್ಲೇ ಈ ಒಂದು ಸದಾಶಿವ ಆಯೋಗದ ವರದಿಯನ್ನ ಜಾರಿಗೊಳಿಸಬೇಕು. ಹಾಗೆ ನಾವು ಈ ಒಂದು ಕಾಂಗ್ರೆಸ್ ಪಕ್ಷವನ್ನ ನಂಬಿಕೊಂಡು ತಲತಲಾಂತರದಿಂದ ಈ ಪಕ್ಷವನ್ನು ನಂಬಿಕೊಂಡು ಬಂದಿದ್ದೀವಿ. ನಮ್ಮೆಲ್ಲ ಸಮುದಾಯದವರಿಗೂ ದಾರಿದೀಪ ಆಗ್ಬೇಕಂತೇಳಿ ನಾವು ಶಾಸಕರಿಗೆ ಮನವಿ ಮಾಡ್ತಾ ಇದೀವಿ. ಹಾಗೂ ಶಾಸಕರು ಈ ಒಂದು ಮನವಿ ಪತ್ರವನ್ನು ಇಸ್ಕೊಂಡು ತಮ್ಮ ಅನಿಸಿಕೆಗಳನ್ನ ತಾವು ಇಲ್ಲಿ ಹೇಳ್ಬೇಕಂತ ತಾವು ಹೃತ್ಪೂರ್ವಕವಾಗಿ ತಮ್ಮೆಲ್ಲರ ಪರವಾಗಿ
ಕೂಡ ನಾನು
ತೀರಿಸ್ಬೇಕಾಗಿದೆ, ಆಯ್ತಾ? ನಾನು ನಿಮ್ಮ ಋಣ ತೀರಿಸ್ಬೇಕಾಗಿದೆ. ಇದರಲ್ಲಿ ನಾನು ಕೂಡ ಈಗ ಅವಕಾಶ ಸಿಕ್ಕರೆ ಖಂಡಿತ ಸದನದಲ್ಲೂ ಇದರ ಬಗ್ಗೆ ಚರ್ಚೆ ಮಾಡ್ತೀವಿ. ನಮ್ಮ CLP ಸಭೆ ಇದೆ, ಅದರಲ್ಲೂ ಮಾತಾಡ್ಬಿಟ್ಟು ನೀವೇ ನ್ಯಾಯಯುತವಾಗಿ ಒಂದು ಸಿಗಬೇಕಂತ ನಿಮಗೆ ನಿಮ್ಮ ನ್ಯಾಯಯುತ ಏನು ಹೋರಾಟ ಮಾಡ್ತಾ ಇದ್ರಿ, ಅದು ಖಂಡಿತ ನಮ್ಮ ಸಹಮತ ಇದೆ, ನಮ್ಮ ಬೆಂಬಲ ಇದೆ. ಇದಕ್ಕೆ ನಾನು ದನಿಗೂಡಿಸಿ ಆದಷ್ಟು ಶೀಘ್ರದಲ್ಲೇ ನಿಮಗೆ ನ್ಯಾಯ ಸಿಗೋಂಥ ರೀತಿಯಲ್ಲಿ ನಾನು ಒಂದು ಹೆಜ್ಜೆ ಮುಂದೆ ಇಟ್ಬಿಟ್ಟು ನಿಮಗೆ ನ್ಯಾಯ ಕೊಡಿಸೋಂಥ ಕೆಲಸ ನಾನು ಖಂಡಿತ ಮಾಡ್ತೀನಿ. ಈಗಲ್ಲ, ಮುಂದೆ ಯಾವತ್ತೂ ಆಯ್ತಾ. ನಾನು ಯಾಕೆ ನಾನು ಹೇಳ್ತೀನಿ, ರಾಜಕಾರಣಿ ಅನ್ನೋದಕ್ಕೆ ರಾಜಕಾರಣಿ ಆಗ್ಬಿಟ್ಟು ನಾನು ಆರ್ಥಿಕವಾಗಿ ಸಾಮಾಜಿಕವಾಗಿ ಖಂಡಿತ ನಿಮಗೆ ಒಂದು ಬಲ ಬೇಕೇ ಬೇಕು, ನಿಮ್ಗೆ ಮಾಡ್ಕೊಡ್ತೀವಿ. ವೈದ್ಯನಾಗಿ ನಾನು ಖಂಡಿತ ಹೇಳ್ತೀನಿ, ಶಿಕ್ಷಣ ಆರೋಗ್ಯಕ್ಕೆ ನಾನು ವೈಯಕ್ತಿಕವಾಗಿ ನಾನು ಶಕ್ತಿ ಮೀರಿ ನಿಮ್ಮ ಜೊತೆಗೆ ಇರ್ತೀನಿ. ಯಾಕೆಂತಂದರೆ ನಾನು ನಿಜವಾಗ್ಲೂ ನಾನು ಎಲ್ಲ ನಿನ್ನೆ ನಾನು ಸನ್ಮಾನ್ಯ ನಮ್ಮ ಮುಖ್ಯಮಂತ್ರಿಯ ಕಾರ್ಯದರ್ಶಿಗಳು, ಮುಖ್ಯ ಕಾರ್ಯದರ್ಶಿಗಳು ಅತೀಕ್ ಸರ್ ಹತ್ರ ಕುತ್ಕೊಂಡು ನಮ್ಮ ತಾಲೂಕಿನ ಬಗ್ಗೆ ಚರ್ಚೆ ಮಾಡ್ಬೇಕಾದ್ರೆ ನಾನು ಹೇಳ್ತಾ ಇದ್ದೆ, ಯಾಕೆ ಇಷ್ಟು ಹಿಂದುಳಿದಿದೆ, ಯಾಕೆ ಮತ್ತೆ ಇದು ಹೆಂಗೆ ಅಂತ ಹೇಳಿದೆ. ನಾನು ಎಲ್ಲಿ ನೋಡಿದ್ರು ಇದರ ಅರ್ಜನಹಟ್ಟಿ ಇದೆ, ಗೊಲ್ಲರಹಟ್ಟಿ ಇದೆ, ಮ್ಯಾಸರಹಟ್ಟಿಗಳಿದ್ದಾವೆ, ಮತ್ತು ತಾಂಡಹಟ್ಟಿಗಳಿದ್ದಾವೆ, ಎಲ್ಲ ಇಂಥದ್ದೇ ತುಂಬ್ಕೊಂಡಿರ್ಬೇಕಾದ್ರೆ ಎಲ್ಲ ರೀತಿಯ ಆರ್ಥಿಕವಾಗಿ ಸಾಮಾಜಿಕ ಅಂದರೆ ಇಲ್ಲಿ ಎಲ್ಲಿಂದ.